ನಮಸ್ಕಾರ, welcome back to Study with Siddu YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 2nd PUCಗೆ ಇಂಡಿಯನ್ ಹಿಸ್ಟ್ರಿ, ಈ ಒಂದು ಭಾರತದ ಇತಿಹಾಸ, ಈ ಒಂದು ಟೆಕ್ಸ್ಟ್ ಬುಕ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ಟೆಕ್ಸ್ಟ್ ಬುಕ್ಕು ನಿಮಗೆ ತುಂಬ ಯೂಸ್ಫುಲ್ ಆಗ್ಬೋದು. ಯಾಕಂದರೆ ಕೆಲವೊಬ್ಬರಿಗೆ ಟೆಕ್ಸ್ಟ್ ಬುಕ್ ಇರೋದಿಲ್ಲ, ಇನ್ನೊಬ್ಬರಿಗೆ ಕೇವಲ notes ಮಾಡ್ತಾಯಿರ್ತಾರೆ. ಹಾಗಾಗಿ ಈ ಒಂದು ಟೆಕ್ಸ್ಟ್ ಬುಕ್ಕು ತುಂಬ ಯೂಸ್ ಆಗ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ಟೆಕ್ಸ್ಟ್ ಬುಕ್ ಏನಾದರೂ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಇನ್ನಷ್ಟು ಜನಗೆ ಶೇರ್ ಮಾಡಿ.